So ಇವತ್ತಿನ ನ್ಯೂ ಇಯರ್ ಕಲೆಕ್ಷನ್ಸ್ನ ನೋಡೋಣ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಕಲೆಕ್ಷನ್ಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತ ಹೇಳಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡಿ.
ಕಾರ್ಡ್ ಬಾರ್ಡರು
ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಸರ್ ಇವಾಗ?
ತುಂಬ ಕಲರ್ಸ್ ಬರುತ್ತೆ ಮ್ಯಾಮ್ ಇದರಲ್ಲಿ. ಅಂದರೆ ಇದು red and black only combination particular ಬರುತ್ತೆ ಇದು.
only. ಹಾಂ,
ಇದು ರೇಂಜ್ ಕಡಿಮೆ ರೇಂಜಲ್ಲಿ ಮೇಡಮ್, 690 ಓನ್ಲಿ.
690 ಅಷ್ಟೇ. ಇದು ಏನು ರೇಂಜಲ್ಲಿದೆ ಸರ್?
ಇದು 1490 ma'am, after less 1340.
1490. Okay. ಇದೆಲ್ಲ ಸೇಮ್ ಮೈಸೂರು ಸ್ಯಾರಿ ಲುಕ್ಕೆ ಕೊಡುತ್ತಲ್ಲ?
Mysore silk pattern ಅದು ಡಿಫ್ರೆಂಟ್ ಇದೆ ನೋಡಿ, ಡಿಸೈನ್ ಎಲ್ಲ ಒಳಗೆ ಜರಿ ಬಂದು ಫ್ಯಾನ್ಸಿ ಡಿಸೈನ್ ಸಾಫ್ಟ್ ಆಗಿ ಬಂದಿರ್ತದೆ, ನಿಮಗೆ ಎಲ್ಲ ಚೆನ್ನಾಗಿ ಬಂದಿರ್ತದೆ.
ಹೌದೌದು. ಆ್ಯಂಡ್ ಸ್ಯಾರಿ ಕೂಡ ಸಾಫ್ಟಾಗಿ ಬಂದಿದೆ.
ಇದೆಲ್ಲ ಕಂಪ್ನಿ ಗುಡ್ಸ್ ಬರುತ್ತೆ, ಪ್ರಿಂಟ್ ಚೆನ್ನಾಗಿ ಬರುತ್ತೆ ಇದೆಲ್ಲ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ, ಇದು ನೋಡಿ ಮ್ಯಾಮ್, ಪಲ್ಲು ಬರುತ್ತೆ
ವಾವ್. ಸ್ವಲ್ಪ ಇದು ಹೆಂಗೆ ಬರುತ್ತೆ ಅಂದರೆ ಪಟೋಲಾ ಸಿಲ್ಕ್ ಡಿಸೈನ್ಸ್ ಥರ ಬರುತ್ತೆ ಅಲ್ಲ ಸರ್ ಇದು?
ಪಟೋಲಾ ಸಿಲ್ಕ್ type, same patola silk.
ಹಾಂ, ನಿಮ್ಮಲ್ಲಿ ಅದೆಲ್ಲ ಸಿಗುತ್ತೆ ಸರ್? ಪಟೋಲಾ ಸಿಲ್ಕ್ ಎಲ್ಲ ಸಿಗುತ್ತಾ?
Patola silk semi patola ಸಿಗುತ್ತೆ ಮೇಡಮ್, ಪ್ಯೂರ್ ಪಟೋಲಾ ಇಲ್ಲ.
ಸೆಮಿ ಸಿಗುತ್ತೆ. ಹಾಂ, ಓಕೆ. ತುಂಬಾ ರಿಚ್ ಆಗಿದೆ ಇದು ಸ್ಯಾರಿ.
ಇದು ನೋಡಿ ಟಸರ್ ಸಿಲ್ಕ್ ಮ್ಯಾಮ್, ಇದು ನ್ಯೂ ಇಯರ್ ರಿಚ್ ಲುಕ್ ಬರುತ್ತೆ ನೋಡಿ.
ಏನು ಸ್ಯಾರಿ ಸರ್ ಇದು? Tussar silk, new arrival ಇದು. ವಾವ್. ತುಂಬಾ ಚೆನ್ನಾಗಿದೆ ಇದು. ಇದು ನ್ಯೂ ಅರೈವಲ್ ಅಲ್ಲ ಸರ್ ಇದು? ಫುಲ್ ಓಪನ್ ಮಾಡಿ ಸರ್ ಇದು.
ನ್ಯೂ ಇಯರ್ ಇದು ಟಸರ್ ಸಿಲ್ಕ್ ಸೋಬರ್ ಕಲೆಕ್ಷನ್ ಬರುತ್ತೆ ಇದರಲ್ಲಿ ಎಲ್ಲ light colours only, 4 to 5 colours ಬರುತ್ತೆ.
ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫಂಕ್ಷನ್. ಹಾಂ, okay. ಏನು ರೇಂಜಲ್ಲಿ ಬರುತ್ತೆ ಸರ್ ಇದೆಲ್ಲ?
ಇದು 1290 ma'am. Print hand work ತುಂಬ ಚೆನ್ನಾಗಿದೆ, ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು ನಿಮಗೆ.
okay.
ಅದು ಎಲ್ಲ ತೋರಿಸ್ತೀನಿ ನಿಮಗೆ ನೋಡಿ. ಇದೆ ಎಲ್ಲ ಐಟಮ್ಸ್ ಏನಿದೆ 1000 ತನಕ ರೇಂಜಿಗೆ ಕೊಡ್ತೀನಿ ಮೇಡಮ್.
ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಸರ್?
ಅದು pure cotton hand work hand print ma'am, ತುಂಬ ಚೆನ್ನಾಗಿ ಬರುತ್ತೆ ಐಟಮ್ ಅದು ನೋಡಿ.
1000 ರೇಂಜ್ಗೆ ಪ್ಯೂರ್ ಕಾಟನ್ ಡ್ರೆಸ್ನ ಕೊಡ್ತಾ ಇದ್ದೀರಾ. wow, hand print. ಹಾಂ, ಮತ್ತು ಸೈಜಸ್ ಏನು ಕೊಡ್ತಾ ಇದ್ದೀರಾ ಸರ್?
ಅದು ನಿಮಗೆ M to XXXL ತನಕ ಸಿಗ್ತದೆ, 38 to 44 size ಸಿಗುತ್ತೆ ಮೇಡಮ್ ಅದು.
M to XXXL, 44 up to. Okay, pant ಮತ್ತು ದುಪಟ್ಟ ತೋರಿಸಿ ಸರ್, ಹೇಗೆ ಬರುತ್ತೆ?
ಇದೆಲ್ಲ 3 ಪೀಸ್ ಸೆಟ್ ಬರುತ್ತೆ, 3 piece set, top bottom pant yoke.
3 piece set. Okay. ಇದು ಪ್ರೈಸ್ ಎಷ್ಟಿದೆ ಸರ್ ಇದು?
ಇದೆಲ್ಲ ಇರೋದು ನಿಮಗೆ 950 ma'am, after discount 950 ma'am.
950 ರೇಂಜಲ್ಲಿ ಸಿಗುತ್ತೆ. Okay, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದ್ರದ್ದು ದುಪ್ಪಟ್ಟ ಮತ್ತು ಪ್ಯಾಂಟ್ ತೋರಿಸ್ಬಿಡಿ ಸರ್.
ತೋರಿಸ್ತೀನಿ
ಇದು ಎಲ್ಲ 950ಗೆ ಬರುತ್ತೆ ಸರ್ ಇದು.
950 same range ma'am.
ತುಂಬ ಚೆನ್ನಾಗಿದೆ.
ಇದು ನೋಡಿ ma'am,
bottom free ಆಗಿದೆ, ಬಾಟಮ್ ಕೂಡ ತುಂಬಾ ಸಾಫ್ಟ್ ಆಗಿದೆ ನೋಡಿ. ನಿಮಗೆ ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ ಇದ್ರ ಕ್ವಾಲಿಟಿ ಏನಂತ.
cotton pure mul cotton ma'am.
ಹಾಂ ಹೌದು, ಪ್ಯೂರ್ ಮಲ್ಮಲ್ ಕಾಟನಲ್ಲಿ ಜಸ್ಟ್ 950 ರುಪೀಸ್ಗೆ ಇವರು ಕೊಡ್ತಾ ಇದ್ದಾರೆ. ಈ ಥರ ಪ್ರೈಸ್ ನಿಮಗೆ ಎಲ್ಲೂ ಸಿಗಲ್ಲ, ಸಿಗುತ್ತೆ ನಿಮಗೆ.
ಇದು 150 ರುಪೀಸ್ ಮೇಡಮ್. ಇದು
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ ಪ್ರಿಂಟ್ಸ್.
ಇದರಲ್ಲಿ ಕಲರ್ಸು ಇದೆ ನೋಡಿ. ಇದರಲ್ಲಿ ನಿಮಗೆ ಇದು
ಸರ್ ಇದು ಬಾಟಮ್ ಮತ್ತು ಇದು 1050 ಸರ್ ಇದು?
1050 ಮ್ಯಾಮ್. ಇದು ನೋಡಿ ದುಪಟ್ಟ ಬರುತ್ತೆ ಇದದ್ದು ಪ್ಲಸ್ ಬಾಟಮ್.
1050 ರುಪೀಸು.
ಇದು ಬಂದ್ಬಿಟ್ಟು ನಿಮಗೆ 1790 madam, 1790 range.
1790 ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ಲಿ ಸಿಲ್ವರ್ ವರ್ಕ್ ಬರುತ್ತೆ.
1790, 10% ಡಿಸ್ಕೌಂಟ್ ಆಗುತ್ತೆ ಮೇಡಮ್ ಇದರಲ್ಲಿ.
ಆ್ಯಂಡ್ ಸಾಫ್ಟ್ ಕೂಡ ಇದೆ ಇದು.
ಸಾಫ್ಟ್ ಇದೆ, ಬಟ್ಟೆನೂ ತುಂಬ ಸಾಫ್ಟ್ ಆಗಿ ಬರುತ್ತೆ.
ಹಾಂ, ಹ್ಞೂ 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 ಓಕೆ, ಇದೆಲ್ಲ ಇವಾಗ ಟ್ರೆಂಡಿಂಗಲ್ಲಿರುವಂಥ ಕಲರ್ಸ್ಗಳಿದೆಲ್ಲ.
ಕಲರ್ ರೇಂಜ್ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ ಇದರಲ್ಲಿ. ಈ ಟೈಪ್ ಕಲರ್ ಇದು ನೋಡಿ ಮೇಡಮ್,
ಹಾಂ, ಏನು ಹೇಳಿದ್ರೆ ಸರ್ ಪ್ರೈಸ್ ಇದು? 1790.
1700.
Green, maroon, silver.
Green with pink contrast. ಹಾಂ, ಕಾಂಟ್ರಾಸ್ಟ್ ಬ್ಲೌಸ್, ಪಲ್ಲು ಎಲ್ಲ.
ಹಾಂ, ಓ ತುಂಬ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Chaithradeep vlogs in Kannada. ನಾನು ಚೈತ್ರ ಸಂದೀಪ್ ಗೌಡ, ಹುಬ್ಳಿಯಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ಇವ್ರನ್ನ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನೀವೆಲ್ಲರಿಗೂ ತುಂಬಾ ಇಷ್ಟಪಟ್ರಿ. ಸೊ ಇನ್ನೊಂದಷ್ಟು ಕಲೆಕ್ಷನ್ಸ್ನ ಇವತ್ತಿನ ವ್ಲಾಗ್ನಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. So completely new year collections ಆಗಿರುತ್ತೆ. ಸೊ ಶಾಪ್ ಅಡ್ರೆಸ್ನ ಹೇಳ್ತೀನಿ, ಸೇವ್ ಮಾಡ್ಕೊಳ್ಳಿ. ಈ ಶಾಪ್ ಲೊಕೇಟ್ ಆಗಿರೋದು ಹುಬ್ಳಿಯಲ್ಲಿ ವಿಕ್ಟೋರಿಯಾ ರೋಡ್ ಅಂತ ಬರುತ್ತೆ. ಅಲ್ಲಿ ಬಂದರೆ ಮಾರ್ಮಡ್ಡಿ ಕಾಂಪ್ಲೆಕ್ಸ್ನಲ್ಲಿ gpsilks&sarees ಅಂತ ಹೇಳಿ ಲೊಕೇಟ್ ಆಗಿದೆ. ನಿಮ್ಗೆ ಏನಾದರೂ ಅಡ್ರೆಸ್ ಕನ್ಫ್ಯೂಸ್ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇವರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅಡ್ರೆಸ್ ಎಲ್ಲನೂ ಮೆನ್ಷನ್ ಮಾಡಿರ್ತೀನಿ, ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ಆ್ಯಂಡ್ ಇವತ್ತಿನ ವ್ಲಾಗ್ನಲ್ಲಿ ಒಂದಷ್ಟು ಸ್ಯಾರೀಸ್ ಮತ್ತು ಕುರಿ ಕಾಟನ್ ಡ್ರೆಸ್ಸಸ್ನ ಇವತ್ತಿನ ವ್ಲಾಗ್ನಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ.
वो अपना बाजू टू
ಆ್ಯಂಡ್ ಯಾವುದೇ ಥರ ಸ್ಟಾರ್ಚ್ ಇರೋದಿಲ್ಲ ಬಟ್ಟೆದಲ್ಲಿ, ಆ್ಯಂಡ್ ಹ್ಯಾಂಡ್ ಪ್ರಿಂಟ್ ಮತ್ತು ಹ್ಯಾಂಡ್ ವರ್ಕ್ ಎರಡು ಇರುವಂಥ ಡ್ರೆಸ್ಸಸ್ನ ಇವತ್ತಿನ ವ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಹೇಳಿ ತೊಗೊಂಬಂದಿದ್ದೀನಿ. ಸೊ ಇವತ್ತಿನ ನ್ಯೂ ಇಯರ್ ಕಲೆಕ್ಷನ್ಸ್ನ ನೋಡೋಣ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಕಲೆಕ್ಷನ್ಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತ ಹೇಳಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನಲ್ಲಿ ನೀವು ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಫ್ರೀಕ್ವೆಂಟಾಗಿ ಕೇಳೋ ಕ್ವೆಶ್ಚನ್ ಏನಪ್ಪ ಅಂದರೆ ಶಾಪ್ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ. ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಡ್ರೆಸ್ನ ಸೇವ್ ಮಾಡ್ಕೊಳ್ಳಿ. ಹುಬ್ಳಿ ದಾಜಿಬಾನ್ ಪೇಟೆಯಲ್ಲಿ ಲೆಫ್ಟ್ಗೆ ವಿಕ್ಟೋರಿಯಾ ರೋಡ್ ಅಂತ ಕಾಣಿಸುತ್ತೆ. ಇಲ್ಲಿ ಬೋರ್ಡ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ಲೆಫ್ಟ್ಗೆ ನೀವು ಸ್ವಲ್ಪ ದೂರ ನಡ್ಕೊಂಬಂದರೆ ಇಲ್ಲಿ gpsilks&sarees ಅಂತ ಹೇಳಿ ಕಾಣಿಸುತ್ತೆ. Mamreddy complex, Victoria road, Mamreddy complex, gpsilks&sarees ಅಂತ ಹೇಳಿ ಶಾಪ್ ಲೊಕೇಟ್ ಆಗಿದೆ. ಇಲ್ಲಿ ಬಂದರೆ ನಿಮಗೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ನ ಹೋಲ್ಸೇಲ್ ಪ್ರೈಸಸ್ನಲ್ಲಿ ಕೊಡ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಪ್ಯೂರ್ ಹ್ಯಾಂಡ್ಲೂಮ್ ಕಾಟನ್, ಜೈಪುರಿ ಕಾಟನ್ ಡ್ರೆಸ್ಸಸ್ನ ವಿದಿನ್ 1000 ರೇಂಜಲ್ಲಿ ನಿಮಗೆ ಆಫರ್ ಮಾಡಿದ್ದಾರೆ, ನ್ಯೂ ಇಯರ್ ಆಫರ್ ಅಂತ ಹೇಳಿ. ಹಾಗೆ ಈ ವರ್ಷದ ಕೊನೆಯ ವ್ಲಾಗ್ ಆಗಿರುತ್ತೆ ಇವತ್ತಿನ ವ್ಲಾಗ್. ಹಾಗೆ ನನ್ನ ಪ್ರೀತಿ ಕುಟುಂಬದವರಿಗೆ ಹೊಸ ವರ್ಷದ ಶುಭಾಶಯಗಳು.
ನಾನು ಫಸ್ಟ್ ಒಂದು ಟಾಪು ಫುಲ್ ಸೆಟ್ ತೋರಿಸ್ತೀನಿ, ಆಮೇಲೆ ಎಲ್ಲ ಇರೋದು ಒಂದು ಟಾಪ್ ಟಾಪ್ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಅದು
ಹ್ಞೂ
ಆ್ಯಂಕಲ್ ಲೆಂತ್ ಪ್ಯಾಂಟ್ ಬರುತ್ತೆ ಇದು.
ಹ್ಞೂ ಹ್ಞೂ ಪ್ಯೂರ್ ಕಾಟನ್ನು, ಯಾವುದೇ ಥರ ಸ್ಟಾರ್ಚ್ ಇರೋದಿಲ್ಲ.
ಫಿಟ್ಟಿಂಗ್ ತುಂಬ ಚೆನ್ನಾಗಿರುತ್ತೆ ಇದು. ಪ್ಯೂರ್ ಕಾಟನ್ ಬರುತ್ತೆ ಇದು, ಸ್ಟಾರ್ಚ್ ಬರಲ್ಲ.
ಹ್ಞೂ
ಪ್ಲಸ್ ಇದು ಒಂದು ಬೆನಿಫಿಟ್ ಇದೆ ಮೇಡಮ್.
ಹ್ಞೂ
ಇದು ಏನು ದುಪ್ಪಟ್ಟ ಇದೆ ಅಲ್ಲ, ಇದು ಪ್ಯೂರ್ ಮಲ್ ಕಾಟನ್ ಇದು.
ಮಲ್ ಕಾಟನ್.
ಹಾಂ, ಪ್ಯೂರ್ ಮಲ್ ಕಾಟನ್ ಬರುತ್ತೆ ಇದು.
ಮಲ್ಮಲ್ ಕಾಟನ್ ಅಂದ್ರೆ ತುಂಬ ಸಾಫ್ಟ್ ಬರುತ್ತೆ. ಆ್ಯಂಡ್ ಸಮ್ಮರಲ್ಲಂತೂ ವೇರ್ ಮಾಡೋಕ್ಕೆ ತುಂಬಾ ಹೇಳಿ ಮಾಡಿಸ್ದಂಗೆ ಇರುತ್ತೆ.
ಇದು ನೋಡಿ ಮೇಡಮ್, ದುಪ್ಪಟ್ಟ ಇದು.
ಹ್ಞೂ ಹ್ಞೂ
ತುಂಬ ರಿಚ್ ಲುಕ್ ಬರುತ್ತೆ ಇದು.
ಓಕೆ.
ರೆಗ್ಯುಲರ್ ಆಫೀಸ್ ಯೂಸಿಗೆ, ಮಾರ್ಕೆಟ್ ಹೋಗ್ಲಾಕ ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ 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 ಆ್ಯಂಡ್ ಪ್ರೆಗ್ನೆಂಟ್ಸ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು ವೇರ್ ಮಾಡೋದಕ್ಕೆ. ಆ್ಯಂಡ್ we ನೆಕ್ಕಲ್ಲಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಹತ್ರದಿಂದ ತೋರಿಸ್ತೀನಿ.
ವಿ ನೆಕಲ್ಲಿ ಬರುತ್ತೆ, ಚೈನೀಸ್ ಕಾಲರ್ ಬರುತ್ತೆ ಇದರಲ್ಲಿ, ರೌಂಡ್ ನೆಕ್ಕು ಬರುತ್ತೆ.
ಓಕೆ.
ಆದರೆ ಈಗ ಟ್ರೆಂಡ್ ಒಳಗಿರೋದು ಜಾಸ್ತಿ ವಿ ನೆಕ್ ಅಂದರೆ ವಿ ನೆಕ್ಕಲ್ಲಿ ಜಾಸ್ತಿ ಪ್ಯಾಟರ್ನ್ಸ್ ಬರುತ್ತೆ ನಿಮಗೆ.
ಹ್ಞೂ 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 ಸರ್, ಮತ್ತೆ ಇದೊಂದು ಡೌಟ್ ಇದೆ. ಈಗ ಕಾಟನ್ ಡ್ರೆಸ್ನ ತಗೊಂಡ್ರೆ ನಾವು ಆಫ್ಟರ್ ವಾಶ್ ಸ್ವಲ್ಪ ಶ್ರಿಂಕ್ ಆಗುತ್ತೆ, ಅಂದರೆ ಟೈಟ್ ಆಗುತ್ತೆ ಡ್ರೆಸ್ ಅನ್ನೋ ಥರದಕ್ಕೆ.
ಇದು ನಮ್ಮ ಡ್ರೆಸ್ ಒಳಗೆ ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಆಫ್ಟರ್ ವಾಶ್ ಶಿಂಕ್ ಆಗಿದೆ ಅಂದ್ರೆ ನೀವು ರಿಟರ್ನ್ ತೊಗೊಂಡು ಬಂದು ನಾನು ವಾಪಸ್ ತೊಗೊಳ್ತೀನಿ. ಅದು 100% ಗ್ಯಾರಂಟಿ ಇದೆ, ಸಿಂಕ್ ಆಗಲ್ಲ.
ಓಕೆ.
ನೋಡಿ ಮೇಡಮ್,
ಹ್ಞೂ
ಕಲರ್ ನೋಡಿ.
ವಾವ್, ತುಂಬಾ ಚೆನ್ನಾಗಿದೆ ಇದು. ಪ್ರಿಂಟ್ ಅಲ್ಲ ಸರ್ ಇದು ಪ್ಯೂರ್ ಕಾಟನ್ನು.
ಟೋಟಲಿ ಹ್ಯಾಂಡ್ ಪ್ರಿಂಟ್ ಇದು.
ಹ್ಞೂ ಹ್ಞೂ ಕಲರ್ ಹೋಗಲ್ಲ.
ಆಫ್ಟರ್ ವಾಶ್ ಪ್ರಿಂಟ್ ಡಲ್ ಆಗಲ್ಲ, ಪ್ರಿಂಟ್ ಹೋಗಲ್ಲ, ಕಲರ್ ಹೋಗಲ್ಲ, ಕಲರು ಹಂಗ ಇರುತ್ತೆ, ಡಲ್ ಆಗಲ್ಲ, ಅಷ್ಟು ಗ್ಯಾರಂಟಿ ಇದೆ ಇದೆಲ್ಲ.
ಹ್ಞೂ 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 ವಾವ್, ಇದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಸೂಪರ್ ಕಲರ್ ಇದು.
ಪೈಜಾಮ ದುಪ್ಪಟ್ಟ ಕರೆಂಟ್.
ಸರ್, ಇದಕ್ಕೆ ಪ್ಯಾಂಟು ಮತ್ತು ದುಪಟ್ಟ ತೋರಿಸಿ ಸರ್, ಹೇಗೆ ಬರುತ್ತೆ?
ಇದೆಲ್ಲ 3 ಪೀಸ್ ಸೆಟ್ ಬರುತ್ತೆ.
3 piece set.
3 piece set, top, bottom, pant, veil.
Okay. ಹ್ಞೂ ಇದು ಪ್ರೈಸ್ ಎಷ್ಟಿದೆ ಸರ್ ಇದು?
ಇದೆಲ್ಲ ಇರುವುದು ನಿಮಗೆ 950 ma'am, after discount 950 ma'am.
950 ರೇಂಜಲ್ಲಿ ಸಿಗುತ್ತೆ. 950 after discount. Okay.
Kurta pyjama ಮಾತಾಡ.
Angora नहीं खोला.
Wow, ಇದಂತೂ ಸಖತ್ತಾಗಿದೆ. ಕಲಂಕಾರಿ ಥರ ಲುಕ್ ಕೊಡ್ತಾ ಇದೆ ಇದು.
ಹಾಂ, ಇದು Pure Jaipuri pattern ma'am ಇದು.
Pure Jaipuri Kalamkari.
Kalamkari Jaipuri piece.
Okay, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದ್ರದ್ದು ದುಪ್ಪಟ್ಟ ಮತ್ತು ಪ್ಯಾಂಟ್ ತೋರಿಸ್ಬಿಡಿ ಸರ್.
ತೋರಿಸ್ತೀನಿ.
ಇದು ಎಲ್ಲ 950ಗೆ ಬರುತ್ತೆ ಸರ್ ಇದು.
950 ಸೇಮ್ ರೇಂಜ್ ಮ್ಯಾಮ್.
ತುಂಬ ಚೆನ್ನಾಗಿದೆ.
ಇದು ನೋಡಿ ಮೇಡಮ್,
ಹ್ಞೂ ಬಾಟಮು ಫ್ರೀ ಆಗಿದೆ, ಬಾಟಮ್ ಕೂಡ
ವೇಲ್
ತುಂಬಾ ಸಾಫ್ಟ್ ಆಗಿದೆ ನೋಡಿ. ನಿಮಗೆ ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ ಇದ್ರ ಕ್ವಾಲಿಟಿ ಏನಂತ.
cotton, pure mul cotton ma'am ಇದು.
ಹಾಂ ಹೌದು, ಪ್ಯೂರ್ ಮಲ್ಮಲ್ ಕಾಟನಲ್ಲಿ ಜಸ್ಟ್ 950 ರುಪೀಸ್ಗೆ ಇವರು ಕೊಡ್ತಾ ಇದ್ದಾರೆ. ಈ ಥರ ಪ್ರೈಸ್ ನಿಮಗೆ ಎಲ್ಲೂ ಸಿಗಲ್ಲ.
ಇದು ನೋಡಿ ma'am, ಬಾನಿ design, round neck,
ಬೇಕಾದವರು gpsilks&sareesನಲ್ಲಿ purchase ಮಾಡಿ. ಇದು ಬಾಂದಿನಿ ಡಿಸೈನು, ರೆಡ್ ಕಲರ್ ಇದು. ಇದು ನೆಕ್ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಆಗಿ ಬರುತ್ತೆ. ಇದು ನೆಕ್ಸ್ಟ್ ರೇಂಜ್ ನೋಡಿ ಮೇಡಮ್, ಇದು ಆಫ್ಟರ್ ಡಿಸ್ಕೌಂಟ್ 1000.
ಮತ್ತು ಇದರಲ್ಲೆಲ್ಲ ಸೇಮ್ ಕಲರ್ ರನ್ನಿಂಗ್ ಬರುತ್ತಲ್ಲ ಸರ್, ಪ್ಯಾಂಟು ಮತ್ತು ದುಪಟ್ಟ ಕಾಂಟ್ರಾಸ್ಟ್ ಬರೋದಿಲ್ಲ ಕಾಟನಲ್ಲಿ.
ಹಾಂ, ಸೇಮ್ ಸೇಮ್ ಕಾಂಟ್ರಾಸ್ಟ್ ಬರಲ್ಲ ಮೇಡಮ್. ಇದೆಲ್ಲ ಈ ಥರ ನೋಡಿ, ಇದು ವೇಲ್ ಬರುತ್ತೆ ಮೇಡಮ್.
ಹಾಂ, ಈ ಥರ. ಹ್ಞೂ ಹ್ಞೂ
ಇದು ಬಾಟಮ್, ಇದು ಬಾಟಮಲ್ಲಿ ನಿಮ್ಗೆ ಪಾಕೆಟ್ ಬರುತ್ತೆ ಇದೆಲ್ಲ.
ಬಾಟಮ್ ಬರುತ್ತೆ, ಪಾಕೆಟ್ ವಿತ್ ಪಾಕೆಟ್. ಹ್ಞೂ ತುಂಬಾ ಚೆನ್ನಾಗಿರುತ್ತೆ. ಡೈಲಿ ವೇರ್ಗೆ ಯೂಸ್ ಮಾಡೋಕ್ಕೆ, ಕಾಲೇಜ್ ಯೂಸ್ಗೆ ಮತ್ತು ಆಫೀಸ್ ವೇರ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇದು ಒಂದು ರೇಂಜ್ ನೋಡಿ ಮೇಡಮ್. ಇದು ಈಗ ಡಿಸ್ಕೌಂಟ್ ಹೋಗಿ 1050 ರುಪೀಸ್ ಆಗುತ್ತೆ ಮೇಡಮ್.
1050 ರುಪೀಸ್. ಕಲರ್ ತುಂಬ ಚೆನ್ನಾಗಿದೆ ಇದು.
ಇದು ನೋಡಿ ಮೇಡಮ್,
ಹ್ಞೂ
ಇದು ವಿತ್ ನಿಮಗೆ ವರ್ಕ್ ಬರುತ್ತೆ.
ಹ್ಞೂ ಹ್ಞೂ ಮಿರರ್ ವರ್ಕ್ ಬಂದಿದೆ, ವಿ ನೆಕ್.
ಇದು ನೆಕ್ಕಿಗೆ ಎಲ್ಲ ವರ್ಕ್ ಇರುತ್ತೆ ಇದು.
ಸೇಮ್ ಕಲರು ಬಾಟಮ್ ಮತ್ತು ದುಪ್ಪಟ್ಟ ಬರುತ್ತೆ.
Bottom plus dupatta.
ಇದು 1050 ಸರ್ ಇದು?
1050 ಮೇಡಮ್.
ಓಕೆ.
ಈಗೆಲ್ಲ ತೋರಿಸ್ತಾ ಇರೋದು ಎಲ್ಲ ರೇಂಜ್ ಇದು 1050 ಮೇಡಮ್.
ಇದೆಲ್ಲ ನೋಡಿ. ನೆಕ್ಸ್ಟ್ ತೋರಿಸ್ತಾ ಇರೋದು hand work.
ಈ ಪ್ಯಾಟರ್ನ್ ನೋಡಿ, hand work plus hand print. ಇಲ್ಲಿ ನೋಡಿ,
After discount ಇದೆಲ್ಲ 1050 ರುಪೀಸ್ಗೆ ಸಿಗುತ್ತೆ ನಿಮಗೆ.
1050 ರುಪೀಸ್ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ ಪ್ರಿಂಟ್ಸ್.
ಇದರಲ್ಲಿ ಕಲರ್ಸ್ ಇದೆ ನೋಡಿ. ಇದರಲ್ಲಿ ನಿಮಗೆ ಇದು
ಸರ್ ಇದು ಬಾಟಮ್ ಮತ್ತು ದುಪ್ಪಟ್ಟ ಹೇಗೆ ಬರುತ್ತೆ ಸರ್? ನೋಡಿ ನೆಕ್ ತೋರಿಸ್ತೀನಿ ನಿಮಗೆ ಹತ್ರದಿಂದ.
ನೋಡಿ
ಹ್ಯಾಂಡ್ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು 1050 ಸರ್ ಇದು?
1050. ಇದು ನೋಡಿ, ದುಪ್ಪಟ್ಟ ಬರುತ್ತೆ ಇದರದ್ದು ಪ್ಲಸ್ ಬಾಟಮ್.
1050 ರುಪೀಸು.
ತುಂಬ ಸೋಬರ್ ಕಲೆಕ್ಷನ್ ಇದೆ ಮೇಡಮ್ ಇದೆಲ್ಲ.
ಹೌದು. ಆ್ಯಂಡ್ ಬಾಟಮ್ ಕೂಡ ತುಂಬ ಫ್ರೀಯಾಗಿ ಸಿಗುತ್ತೆ ನಿಮಗೆ, ಇಲ್ಲಿ ನೋಡ್ಬೋದು.
ಹಾಂ,
ಆ್ಯಂಡ್ ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇರುತ್ತೆ, ಸೈಜಸ್ ಅವೈಲೇಬಲ್ ಇರುತ್ತೆ ನಿಮಗೆ gpsilks&sareesನಲ್ಲಿ.
ಇರುತ್ತೆ ಮೇಡಮ್. ಇದರಲ್ಲಿ ಕಲರ್ಸ್ ನೋಡಿ ಮೇಡಮ್, ಆ ಪ್ಯಾಟರ್ನ್ಸಲ್ಲಿ ಕಲರ್ಸ್.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಈ ಕಲರ್ ನೋಡಿ,
ಕಲರ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ.
Black, all time favourite.
Black colour.
ಇದು ಮೂರು ಕಲರು ಚೆನ್ನಾಗಿದೆ ಅಲ್ಲ, ಮೂರು ನೋಡಿದ್ರೂ ಇಷ್ಟ ಆಗುತ್ತೆ ನಿಮಗೆ ತಗೊಳ್ಳೋದಕ್ಕೆ. ಇದು ನೋಡಿ ಬ್ಲ್ಯಾಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೀವು ಇದು ನಮಗೆ ಆನ್ಲೈನು ಆರ್ಡರ್ ಮಾಡ್ಬೋದು.
ಆನ್ಲೈನು ಕೊಡ್ತೀರಾ?
ನೀವು ನಮಗೆ ಗೂಗಲ್ ಪೇ ಮಾಡಿದ್ರೆ ನಾನು ನಿಮಗೆ ಕೊರಿಯರ್ ಮಾಡಿರ್ತೀನಿ. ಅದು ಕೊರಿಯರ್ ಮಿನಿಮಮ್ ಚಾರ್ಜಸ್ ಆಗುತ್ತೆ ನಿಮಗೆ ಕೊರಿಯರ್ದು.
ಓಕೆ.
ವಿತಿನ್ 50 to 100 rupees ಆಗುತ್ತೆ ಅದು. ಅದು ನಾವು ಮಾಡ್ತೀವಿ ಅದು ಬೇಕಾದ್ರೆ ನಿಮಗೆ.
ಓಕೆ, ನೀವು ಆಲ್ ಓವರ್ ಇಂಡಿಯಾ ಎಲ್ಲೇ ಕುತ್ಕೊಂಡು ವಿಡಿಯೋನ ವಾಚ್ ಮಾಡ್ತಾ ಇದ್ರು ಕೂಡ ಇವರು ನಿಮಗೆ ಆನ್ಲೈನ್ ಡೆಲಿವರಿನ ಕೂಡ ಕೊಡ್ತಾರೆ. ನೀವು ಆನ್ಲೈನ್ ಆರ್ಡರ್ನ ಕೂಡ ಪ್ಲೇಸ್ ಮಾಡ್ಕೋಬೋದು.
ಇದು ನೋಡಿ madam, same 1050 rupees. Neck full work ಬರುತ್ತೆ ನೋಡಿ ಇದು.
ಥ್ರೆಡ್ ವರ್ಕ್ ಬಂದಿದೆ, ಥ್ರೆಡ್ ವಿತ್ ಮಿರರ್ ವರ್ಕು. ಇದು ರೇಂಜ್ ಏನು ಬರುತ್ತೆ sir?
Same 1050 madam, after discount 1000
1050 rupees. ಇವಾಗ ಏನು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ಇದೆಲ್ಲ 1050 ರುಪೀಸು.
ಇದು.
ಸರ್ ಇದು ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಚೂಸ್ ಮಾಡಿದ್ದೀರಾ, ಹೇಗೆ ಚೂಸ್ ಮಾಡಿದ್ರಿ ಸರ್ ಇದು? ಎಲ್ಲರಿಗೂ ಮ್ಯಾಚ್ ಆಗೋ ಥರನೇ ತರಿಸಿದ್ದೀರಾ?
ಹಾಂ, ಇದೆಲ್ಲ ಪರ್ಸನಲ್ ಸೆಲೆಕ್ಷನ್ ಇದೆ. ಮತ್ತು ಮೇಡಮ್, ಇದು ಆ್ಯಕ್ಚುಲಿ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಕಾಂಟ್ಯಾಕ್ಟ್ ಇದೆ ಇದು.
ಓಕೆ.
ಹಾಗಾಗಿ ಇದು ಎಲ್ಲ ನಿಮಗೆ ಇದು ಬರುತ್ತೆ ಅದು. ಇದು ಒಂದು ನೋಡಿ ಮೇಡಮ್, ಲೆಹರಿಯಾ ಪ್ರಿಂಟ್ ತುಂಬ ಚೆನ್ನಾಗಿದೆ, ವರ್ಕ್ ತುಂಬ ಚೆನ್ನಾಗಿದೆ ನೆಕ್ಕಲ್ಲಿ. ಇದು ಪರ್ಪಲ್ ಕಲರ್ ಇದೆ ವಿತ್ ಲೆಹರಿಯಾ.
ಇದು ರೀಸೆಂಟ್ ಕಲೆಕ್ಷನ್ ಇದು. ಹಾಂ, ತುಂಬಾ ರಿಚ್ ಆಗಿ ಬಂದಿದೆ ಇದು ಕಾಟನಲ್ಲಿ.
ಇಲ್ಲಿ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ.
ಇದೇನು ವರ್ಕ್ ಹೇಳ್ತಾರೆ ಸರ್ ಇದಕ್ಕೆ?
ಇದು ಹ್ಯಾಂಡ್ ವರ್ಕ್ ಇದೆ madam,
Gota
Hand work ಅಲ್ಲ,
totally hand work ಇದು.
work, gota work,
gota work.
Beads with gota plus beads ಇದೆ ಮೇಡಮ್ ಇದು.
Okay,
gota and thread work.
Same ಈ ಥರ. ಇದ್ರಲ್ಲಿ ಕಲರ್ಸ್ ಇದೆಯಾ ಸರ್ ಈ ಡಿಸೈನಲ್ಲಿ ಅಥವಾ ಒಂದೇ ಕಲರ್ ಇದು?
ಇಲ್ಲ ಇಲ್ಲ, single single colours only. 1 to 2 colours is available, but in this season we have only one colour.
ಒಂದೇ colour. Okay Okay. ಇದು ಬಾಟಮ್ ಹೆಂಗೆ ಬರುತ್ತೆ ಸರ್ ಇದು ದುಪಟ್ಟ ಬಾಟಮು?
ತುಂಬ ಚೆನ್ನಾಗಿದೆ ನೋಡಿ ಮೇಡಮ್ ಇದು.
ಹೌದು.
ಇದ್ರದ್ದು ದುಪ್ಪಟ್ಟನೂ ಚೆನ್ನಾಗಿದೆ, ಬಾಟಮು ತುಂಬ ರಿಚ್ ಆಗಿ ಬರುತ್ತೆ ನೋಡಿ ಇದು.
ಶೇಡೆಡ್ ದುಪಟ್ಟ ಥರ ಕಾಣಿಸುತ್ತೆ ಇದು. ತುಂಬಾ ತುಂಬಾ ಸಾಫ್ಟ್ ಆಗಿದೆ.
ಇದೆಲ್ಲ gota work and thread work.
Okay,
ಇದು ನೋಡಿ madam,
bottom ಇದು ಫ್ರೀಯಾಗಿ ಬರುತ್ತೆ.
totally bottom ankle length ಬರುತ್ತೆ ಮೇಡಮ್ ಇದು.
ಓಕೆ. ಅಂಕಲ್ ಅಂತ ಬರುತ್ತೆ, ಜೊತೆಗೆ ಫ್ರೀಯಾಗಿ ಬರುತ್ತೆ.
Straight bottom. ಹಾಂ, ಸ್ಟ್ರೇಟ್ ಬಾಟಮ್.
ನಾವು ಸ್ವಲ್ಪ ವೆಯ್ಟ್ ಜಾಸ್ತಿ ಇರೋರು ಆರಾಮ್ಸೆ ಯೂಸ್ ಮಾಡ್ಕೋಬೋದು ಇದನ್ನ.
ಆರಾಮ್ ಸರ್ ಇದು ಯೂಸ್ ಮಾಡ್ಬೋದು.
ಹಾಂ
ಆರಾಮ್ಸೆ.
ಇನ್ನೂ ಒಂದು ಇದೈತೆ ನೋಡಿ ಮೇಡಮ್.
ಹಾಂ, ವಾವ್,
ಇದು ಪ್ಯಾಟರ್ನು ಕಲರ್ಸ್ ತುಂಬ ಚೆನ್ನಾಗಿದೆ ನೋಡಿ ಇದು.
ತುಂಬಾ ಲೈಟ್ ಆಗಿದೆ ಕಲರ್ ಕೂಡ, ಆ್ಯಂಡ್ ವರ್ಕ್ ಕೂಡ ತುಂಬಾ ಡೀಸೆಂಟ್ ಆಗಿದೆ ಇದು.
ತುಂಬ ರಿಚ್ ಕಾಣುತ್ತೆ ನೋಡಿ.
ಪ್ರಿಂಟ್ಸ್ ನೋಡಿ ಈ ಥರ ಬಂದಿದೆ. ಇದು ಏನು ಪ್ರೈಸ್? 1050?
1050 ma'am, same
1050.
bottom plus veil.
Bottom ಬರುತ್ತೆ, Veil full print ಬರುತ್ತೆ.
Hand work is there.
ಇದು ನೋಡಿ, dark green colour with flower print,
ಹ್ಞೂ ಹ್ಞೂ ಇದು ನೆಕ್ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
neck designs ಅಲ್ಲಿ ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ.
ಆ್ಯಂಡ್ ಪ್ರಿಂಟ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಕಲಂಕಾರಿ ಪ್ರಿಂಟ್ ಬರುತ್ತೆ ಜೈಪುರಿಯಲ್ಲಿ. ಇದು ಅಷ್ಟೇ simple mirror work ಮಾಡಿದ್ದಾರೆ.
Mirror work, full mirror work ಐತೆ.
ಇದು ಒಂದು ನೋಡಿ,
ಬಾಟಮು ಸೇಮ್ ಗ್ರೀನ್ ಮತ್ತು ದುಪಟಾನು ಕೂಡ ಗ್ರೀನೇ ಬರುತ್ತೆ.
Same work
ಗ್ರೀನ್ ಬರುತ್ತೆ, ಬಾಟಮ್ ಡಾಟ್ಸ್ ಬರುತ್ತೆ.
bottom.
ಚೆನ್ನಾಗಿ. ಇದು ಒಂದು ನೋಡಿ ಮೇಡಮ್, ಇದು ಅಂಬ್ರೆಲಾ ಪ್ಯಾಟರ್ನ್ ಬರುತ್ತೆ.
ಅಂಬ್ರೆಲಾ. ಸ್ವಲ್ಪ ಫ್ರೀಯಾಗಿ ಬೇಕು ಅಂತ ಅಂದಾಗ ತುಂಬಾ ಚೆನ್ನಾಗಿದೆ.
ಪ್ಲೇನ್ ಬಾಟಮ್ ಬರುತ್ತೆ ಇದರದ್ದು.
ಬಟ್ ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ ಸರ್.
ಹಾಂ, ಇದು ಪ್ಲೇನ್ ಬಾಟಮ್ ಇದತ್ತು. ಇದು ಒಂದು ನೋಡಿ,
ಇದು ಕಾಲರ್ ನೆಕ್ ಬರುತ್ತೆ ಸರ್.
ಕಾಲರ್ ನೆಕ್ ಬರುತ್ತೆ.
ನೀವು ಚೈನೀಸ್ ಕಾಲರ್ ಅಂತ ಹೇಳಿದ್ರಲ್ಲ, ಇದೇನಾ?
ಹಾಂ, ಇದು ಸೇಮ್ ಇದು.
ಹಾಂ, ಇದು ವಿತೌಟ್ ಹ್ಯಾಂಡ್ ವರ್ಕ್ ಆಗಿರುತ್ತೆ.
ಇದು ನೋಡಿ ಮೇಡಮ್, ವಿದೌಟ್ ಹ್ಯಾಂಡ್ ವರ್ಕ್ ಆಗಿರುತ್ತೆ ಇದು. ಪ್ರಿಂಟ್ ಎಕ್ದಮ್ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಫ್ರೀ ಆಗಿ ಸೈಜ್ ಬರುತ್ತೆ ನೋಡಿ ಇದು ನಿಮಗೆ.
ಹೌದು ಹೌದು, ಆ್ಯಂಡ್ ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ ಇದು.
ಹಾಂ, ಇದು ಸೇಮ್ 1050 ಮ್ಯಾಮ್.
1050.
ಈಗ ನೆಕ್ಸ್ಟ್ ರೇಂಜ್ ತೋರಿಸ್ತೀನಿ ನಿಮಗೆ.
ಕಲರ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸರ್.
ಇದು ನೋಡಿ ಮ್ಯಾಮ್, ಇದು ಲೆಸ್ ಆಗಿ 1150 ಮ್ಯಾಮ್. ಫುಲ್ ಇದು ಕವರ್ ಆಗುತ್ತೆ ನೋಡಿ ಇದು.
1150. ಹಾಂ, ಕವರ್ ಆಗುತ್ತೆ ನೆಕ್. ಹೈ ಕವರ್ ಬರುತ್ತೆ.
ಇಲ್ಲಿ ನೋಡಿ, ಇದು pattern different umbrella type pattern ಇದೆ, ಫುಲ್ ಬಟನ್ಸ್ ಬರುತ್ತೆ ಇದು.
ಬಟನ್ಸ್ ಬರುತ್ತೆ ಫುಲ್ಲು. ಹಾಂ, ಈಗ ಟಾಪ್ ಕುರ್ತೀಸ್ ಏನು ಬರುತ್ತೆ ಆ ಥರ ಲುಕ್ಕಲ್ಲಿ ಮಾಡಿದ್ದಾರೆ ಇದನ್ನು.
ತುಂಬ ರಿಚ್ ಕಾಣುತ್ತೆ ಮೇಡಮ್ ಡ್ರೆಸ್ ಇದು. ಆ ಪ್ಯಾಟರ್ನ್ ಬರುತ್ತೆ ಇದು. ನೋಡಿ, ವೇಲು ಚೆನ್ನಾಗಿದೆ,
ಹಾಂ,
ವೇಲ್. ಇದು ನೋಡಿ ಬಾಟಮ್.
ಬಾಟಮ್ಮು.
ಇದಕ್ಕೆ ಇನ್ನೂ ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಮೇಡಮ್. ಇದು ಸ್ಟಿಚಿಂಗ್ ಫಿನಿಶಿಂಗು ಅದು ಇದು ಕಂಫರ್ಟ್ ಆಗಿರುತ್ತೆ ನೋಡಿ ನಿಮಗೆ ಇದು ಬಾಟಮ್ ಎಲ್ಲ.
ಹ್ಞೂ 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 ಓಕೆ, ಈ ಥರ ಸೈಡ್ ಸ್ಲಿಟ್ಸ್ ಬರುತ್ತೆ, ಸ್ಮಾಲ್ ಸ್ಲಿಟ್ಸು ಬಾಟಮ್ಗೆ.
ಹಾಂ, ಸೈಡ್ ಸ್ಲಿಟ್ ಬರುತ್ತೆ.
ಎಲ್ಲದಕ್ಕೂ ಬರುತ್ತೆ ಅಲ್ಲ ಸರ್ ಇದು?
ಇಲ್ಲ, ಅದು ಏನು 950 1050 ರೇಂಜಿಗೆ ಬರಲ್ಲ ಮೇಡಮ್.
ಇದಕ್ಕೆ ಮಾತ್ರನಾ? ಹಾಂ, ಓಕೆ
ಮೋರ್ ದೆನ್ 1050 ರೇಂಜಿಗೆ ಎಲ್ಲ ಈ ಥರ ಬರುತ್ತೆ ಇದು.
ಓಕೆ.
ಈಗ ನಾವು ನೋಡಿದೆ, ಅವರು ತೋರಿಸಿದ್ರು.
ಇದು ನೋಡಿ
ಇದಂತೂ ತುಂಬ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ colour and unique colour also ಇದು.
different ಆಗಿದೆ. ಇದು ನೋಡಿ ಮೇಡಮ್,
ಸೇಮ್ ಟಾಪ್ ಕುರ್ತಿದು ಏನು ಬರುತ್ತೆ ಅದೇ ಥರ ಡಿಸೈನ್ ಮಾಡಿದ್ದಾರೆ ಪ್ಯಾಟರ್ನಲ್ಲಿ.
ಇದು ನೋಡಿ ಪ್ಲಸ್ ಇಲ್ಲಿ ಇದು ವರ್ಕ್ ಬರುತ್ತೆ ಇದೆಲ್ಲ.
ಮಿರರ್ ವರ್ಕ್
ಹಾಂ, ಮಿರರ್ ವರ್ಕ್ ಇದೆ,
ಬಾಟಮ್ ಮತ್ತು ದುಪ್ಪಟ್ಟ ಸೇಮ್ ಕಲರು, ಈ ಥರ ಪೆನ್ಸಿಲ್ ಬರುತ್ತೆ ನಿಮಗೆ.
ಸೇಮ್ ಕಲರ್.
ಹಾಂ, ನೆಕ್ಸ್ಟ್ ತೋರಿಸಿ ಸರ್.
ಇದು ನೋಡಿ ಮೇಡಮ್, ಇದು ನೆಕ್ಸ್ಟ್ ರೇಂಜ್ ಇದೆ. ಇದು 1190 ಮ್ಯಾಮ್.
1190.
ಇದು ನೋಡಿ
ಇದಕ್ಕೆ ನೆಕ್ಗೆ buttons work with lace ವರ್ಕ್ನ ಮಾಡಿದ್ದಾರೆ, ಎಂಬ್ರಾಯ್ಡ್ರಿ.
ಲೇಸ್ ವರ್ಕ್ ವಿತ್ ಎಂಬ್ರಾಯ್ಡ್ರಿ ಇದೆ, ಹ್ಯಾಂಡ್ ಎಂಬ್ರಾಯ್ಡ್ರಿ ಇದೆ.
ಹಾಂ, 1190 ಸರ್ ಇದು after discount?
1190 after discount 1190 ma'am.
Okay.
ಇದು ಆ್ಯಕ್ಚುಲಿ ನೋಡಿ, ಇದು ಪ್ಯೂರ್ ಕಾಟನ್ ಎಲ್ಲ ಇದು ವಿತೌಟ್ ಸ್ಟಾರ್ಚ್.
ಹ್ಞೂ ಹ್ಞೂ
ಮಾರ್ಕೆಟಿಂಗ್ ನಿಮಗೆ 750 800 ಐಟಮ್ ಸಿಗುತ್ತೆ ಮೇಡಮ್.
ಹ್ಞೂ
ಆದರೆ ಅದು ಇದು ಕ್ವಾಲಿಟಿ ತುಂಬ ಫರಕ್ ಇದೆ ಮೇಡಮ್.
ಹ್ಞೂ
ಅದು ವಿತ್ ಸ್ಟಾರ್ಚ್ ಇರುತ್ತೆ, ನೀರಾಗ ಹಾಕಿದ್ಮೇಲೆ ಸಿಂಕ್ ಆಗುತ್ತೆ. ಇದು ಟೋಟಲಿ ಸಿಂಕ್ ಫ್ರೀ ಇದೆ, ನಿಮಗೆ ಒಟ್ಟ ಸಿಂಕ್ ಆಗಲ್ಲ.
ಹ್ಞೂ ಸರ್ ಇವಾಗ ಇದು ವಾಶ್.
ಇದು ಒಂದು ನೋಡಿ ಮೇಡಮ್,
ಬಟನ್ಸ್ ಬಂದಿದೆ,
ಇದು ನೋಡಿ
round neck, back coverage ಇರುತ್ತೆ.
round neck, ಹಾಂ ಬ್ಯಾಕ್ ಅವರು
ಇದು ರೇಂಜ್ ಏನು ಬರುತ್ತೆ sir?
same madam, 1190 after less 1190.
sir ಇದಕ್ಕೂ ಕ್ಲಾತ್ ಸ್ವಲ್ಪ ಡಿಫ್ರೆಂಟ್ ಇದೆ. ಇದು ಏನು ಕ್ಲಾತ್?
ಸ್ವಲ್ಪ ಡಿಫ್ರೆನ್ಸ್ ಇದೆ, ಅದೇ ಫಿನಿಶಿಂಗ್ ಅದು.
ಹಾಂ ಹಾಂ, ಇದು ಏನು cloth ಬರುತ್ತೆ?
ಆ್ಯಕ್ಚುಲಿ ಇರೋದು pure cotton, pure cotton colour ಮೇಲೆ ವೇರಿಯೇಷನ್ ಆಗುತ್ತೆ ಫಿನಿಶಿಂಗ್.
ಇದು ಕಾಟನ್ನೇ ಬರುತ್ತೆ. ಹ್ಞೂ ಓಕೆ. ಹಾಂ ಹ್ಞೂ ಓಕೆ.
ಒಂದೊಂದು ಕಲರ್ ಸಾಫ್ಟ್ ಅನಿಸ್ತದೆ, ಒಂದೊಂದು ಸ್ವಲ್ಪ ಹಾರ್ಡ್ ಅನಿಸ್ತದೆ ಅದರಲ್ಲಿ.
ಇದು 1090ನಾ?
1190 1190.
1190, 1190 ರುಪೀಸ್ ಆಗುತ್ತೆ.
ಇದು ನೋಡಿ ಮೇಡಮ್, ಇದು ಸೇಮ್ ಇದೆ, ಎರಡು ಸೇಮ್ ಡಿಸೈನ್, ಕಲರ್ ಚೇಂಜ್.
ಹ್ಞೂ ಹ್ಞೂ
ಎರಡೂ ನಿಮಗೆ ಬಟ್ಟೆ ಸ್ವಲ್ಪ ಡಿಫ್ರೆನ್ಸ್ ಕಾಣ್ತದೆ ನೋಡಿ.
ಓಕೆ.
ಇದು ಸ್ಮೂತ್ ಕಾಣ್ತದೆ ನೋಡಿ.
ಹೌದು,
ಈ ಕಲರ್ ನೋಡಿ ಮೇಡಮ್, ತುಂಬ ಚೆನ್ನಾಗಿ ಕಾಣುತ್ತೆ.
V neck.
V neck plus embroidery with button, colour ತುಂಬ ಚೆನ್ನಾಗಿದೆ ನೋಡಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ,
ತುಂಬಾ ಚೆನ್ನಾಗಿದೆ. ಹೌದು, green with blue, Ujala blue.
ಹಾಂ ಈಗ ಇದು ಒಂದು ಪ್ಯಾಟರ್ನ್ ಚೇಂಜ್ ಇದೆ ಮೇಡಮ್. ಇದು ಆಫ್ಟರ್ ಡಿಸ್ಕೌಂಟ್ 1290 ಮ್ಯಾಮ್.
1290. ಹಾಂ, ನೆಕ್ ತುಂಬಾ ಚೆನ್ನಾಗಿದೆ ಇದು, ಡಿಫ್ರೆಂಟ್ ಆಗಿದೆ ಇದು ಅಲ್ಲ ಕಾಟನಲ್ಲಿ.
ನೆಕ್ ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ. ಇದು ನೋಡಿ ಮ್ಯಾಮ್, ಇದು ಎಲ್ಲ ಅಂಬ್ರೆಲಾ ಪ್ಯಾಟರ್ನ್ ಇದೆ.
ವಾವ್. ಓಕೆ.
ಇದು ನೋಡಿ ಮ್ಯಾಮ್,
ಇದು ತುಂಬ ರಾಯಲ್ ಲುಕ್ ಕೊಡುತ್ತೆ ಇದನ್ನು ವೇರ್ ಮಾಡಿದಾಗ. ಹಿಂಗೆ ಇಟ್ಕೊಂಡು ತೋರಿಸಿ ಸರ್ ಒಂದ್ಸರಿ. ಈ ಥರ ಬರುತ್ತೆ ಇದು.
ಇದು ನೋಡಿ
ಎಷ್ಟು ಬರುತ್ತೆ ಸರ್ ಇದು price?
After discount 1290 ma'am.
1290. Okay. ಹಾಂ, ಇದು ಬಾಟಮ್ ಮತ್ತು ದುಪ್ಪಟ್ಟ ಹೇಗೆ ಬರುತ್ತೆ ಸರ್? ಈ ಡಿಸೈನ್ ತುಂಬಾ ಚೆನ್ನಾಗಿದೆ ಸರ್ ಇದು.
Bottom,
bottom.
Dupatta ನೋಡಿ ನಿಮಗೆ ಡಿಫ್ರೆಂಟ್, ಹಾಂ, ಸಾಫ್ಟ್ ಆಗಿ ಬರುತ್ತೆ.
ಸಾಫ್ಟ್ ಬರುತ್ತೆ ಆ್ಯಂಡ್ ವಿತ್ ಪ್ರಿಂಟ್.
ಇದು ನೋಡಿ ಮೇಡಮ್,
ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ? ಸಖತ್ ಬ್ರೈಟಾಗಿ ಕಾಣಿಸುತ್ತೆ ಇದು.
ಇದರಲ್ಲಿ last size 44, last size 38 to 44.
44. Okay.
ಇದರಲ್ಲಿ 2 ಕಲರ್ಸ್ ಅವೈಲೇಬಲ್ ಇದೆ ಮ್ಯಾಮ್. ಒಂದು ಯೆಲ್ಲೋ
ಪಿಂಕ್ ಮತ್ತು ವೈಟ್, ಯೆಲ್ಲೋ ಮತ್ತು ವೈಟ್, ಲೆಮನ್ ಯೆಲ್ಲೋ ವೈಟ್.
ಇದರದ್ದು ನೋಡಿ,
ಇದು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ನೋಡೋದಕ್ಕಿಂತ.
ತುಂಬ ಬಾಟಮ್ ಪ್ಲಸ್ ವೇಲ್. ಇದರಲ್ಲಿ ಹೆಂಗಿದೆ ಅಂದರೆ ವೇಲು ಎಲ್ಲ ಪ್ಯಾಟರ್ನ್ಸೇ ಇದೆ. ಇದು ನೋಡಿ, ಡಬಲ್ ಕಲರ್ ಕಾಂಬಿನೇಷನ್ ಇದು, same white with yellow, white with yellow, ಆ ಥರ ಕಾಂಬಿನೇಷನ್ ಬರುತ್ತೆ ಇದು.
ಓಕೆ. ಹ್ಞೂ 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 ಓಕೆ. ಇದರಲ್ಲಿ ಎರಡೇ ಕಲರ್ಸ್ ಸರ್ ಇದ್ರದ್ದು?
2 colours only, 2 colours and 38 to 42 size available.
Okay okay
ಇದರಲ್ಲಿ ಡಬಲ್ ಎಕ್ಸ್ ಟಸರ್ ಸಿಲ್ಕ್ ಇದು ತುಂಬ ರಿಚ್ ಲುಕ್ ಬರುತ್ತೆ.
ಓಕೆ. ನ್ಯೂ ಅರೈವಲ್ಲ ಸರ್ ಇದು?
ನ್ಯೂ ಅರೈವಲ್ ಇದು, ತುಂಬ ಸೋಬರ್ ಕಲೆಕ್ಷನ್ ಬರುತ್ತೆ.
ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಂ,
4 to 5 colours ಎಲ್ಲ ಲೈಟ್ ಕಲರ್ಸ್ ಬರುತ್ತೆ ನೋಡಿ ಮೇಡಮ್. ಇದರಲ್ಲಿ ಈ ಥರ ಬಾರ್ಡರ್,
ಓಕೆ. ಟೆಸಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
ಬ್ಲೌಸ್ ಈ ಥರ ಬರುತ್ತೆ ಇದು.
ಬ್ಲೌಸ್ ಈ ಥರ ಬರುತ್ತೆ, same ಬುಟ್ಟ ಬರುತ್ತೆ.
full sari all over ಬುಟ್ಟ ಬರುತ್ತೆ ನೋಡಿ, ಫುಲ್ ಸ್ಯಾಡಿ ಬರುತ್ತೆ.
ಇದಕ್ಕೆ ಪಫ್ ಕೊಟ್ಟು ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಟ್ರೆ ತುಂಬಾ ರಿಚಾಗಿ ಕಾಣಿಸುತ್ತೆ.
ಇದು ನೋಡಿ 1290 ರೇಂಜ್ ಇದು, ತುಂಬ ಚೆನ್ನಾಗಿದೆ ನೋಡಿ, ಸೋಬರ್ ಕಲೆಕ್ಷನ್ ಬರುತ್ತೆ ಇದು ನೋಡಿ.
ಹ್ಞೂ ಓಕೆ ಓಕೆ. ಇದರಲ್ಲೆಲ್ಲ 2 to 3 colours available ಇರುತ್ತೆ ನಿಮಗೆ.
ಹಾಂ ಮ್ಯಾಮ್, ಸೇಮ್ ಮ್ಯಾಮ್, 1290
ಇದು ಪ್ರೈಸ್ ರೇಂಜ್ ಏನಿರುತ್ತೆ ಸರ್? 1290 ಇದೆಲ್ಲ. ಇದರಲ್ಲಿ 10% ಡಿಸ್ಕೌಂಟ್ ಇದೆ ಸರ್ ನಿಮಗೆ?
10% ಡಿಸ್ಕೌಂಟ್ ಆಗುತ್ತೆ ಮ್ಯಾಮ್.
ಓಕೆ. ಹ್ಞೂ
ನೆಕ್ಸ್ಟ್ ಬಂದು ಇದು ನೋಡಿ ಮ್ಯಾಮ್, ಇವಾಗ ತುಂಬ ಟ್ರೆಂಡ್ ಒಳಗಿದೆ ಇದು.
ಹ್ಞೂ ಓಕೆ.
ಟಿಶ್ಯೂ ಸಿಲ್ಕ್ ಇದು with Silver zari.
Tissue silk. Okay.
ಇದು ಬಂದುಬಿಟ್ಟು ನಿಮಗೆ 1790 ma'am, 1790 range.
1790 ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ಲಿ ಸಿಲ್ವರ್ ವರ್ಕ್ ಬರುತ್ತೆ.
1790, 10% ಡಿಸ್ಕೌಂಟ್ ಆಗುತ್ತೆ ಮೇಡಮ್ ಇದರಲ್ಲಿ.
ಆ್ಯಂಡ್ ಸಾಫ್ಟ್ ಕೂಡ ಇದೆ ಇದು.
ಸಾಫ್ಟ್ ಇದೆ, ಬಟ್ಟೆನೂ ಎಕ್ದಮ್ ಸಾಫ್ಟ್ ಆಗಿ ಬರುತ್ತೆ.
ಹಾಂ. ಹ್ಞೂ
ಕಲರ್ ರೇಂಜ್ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ, ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ ಇದರಲ್ಲಿ.
ಹ್ಞೂ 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 ಓಕೆ.
ಈ ಟೈಪ್ ನೋಡಿ ಮೇಡಮ್, ಇದು ನೋಡಿ madam,
ಇದೆಲ್ಲ ಇವಾಗ ಟ್ರೆಂಡಿಂಗಲ್ಲಿರುವಂಥ ಕಲರ್ಸ್ಗಳಿದೆಲ್ಲ. ಹಾಂ, ಏನು ಹೇಳಿದೆ ಸರ್ ಪ್ರೈಸ್ ಇದು? 1790.
1790 ma'am, after discount 1600 rupees.
ವಾ, Good price ಇದು. ಹ್ಞೂ
ಬ್ಲೌಸ್ ಈ ಥರ ಬರುತ್ತೆ ಮೇಡಮ್ ಇದು ಬ್ಲೌಸ್.
ಹ್ಞೂ ಹ್ಞೂ ಓಕೆ, ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಇನ್ನು ನೆಕ್ಸ್ಟ್ ರೇಂಜ್ ಬರುತ್ತೆ ಇದು ಕಾಂಟ್ರಾಸ್ಟ್ ಬಾರ್ಡರ್.
ಕಲರ್ ಸ್ವಲ್ಪ ಡಿಫ್ರೆಂಟಾಗಿ ಬೇಕಂದರೆ.
ಹಾಂ, ಇದು 2590 ಮ್ಯಾಮ್ ಇದು.
ಓಕೆ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. Green, maroon, silver.
Green with pink contrast. ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಪಲ್ಲು ಎಲ್ಲ.
ಹಾಂ, ಓ ತುಂಬಾ ರಿಚ್ ಆಗಿದೆ ಸರ್. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಇದು ನೋಡಿ ಮ್ಯಾಮ್,
2.5 ಸರ್ ಇದು?
2.5 ಮ್ಯಾಮ್.
ಹಾಂ, ಇದು ಬ್ಲೌಸ್ ಹೇಗೆ ಬರುತ್ತೆ?
ಇದು ಬ್ಲೌಸ್ ಮ್ಯಾಮ್, ಇದು ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಇದು.
ಅದು ಬ್ಲೌಸ್ ಬರುತ್ತಾ?
ಫುಲ್ ಸಾಡಿ ಈ ಥರ ಬರುತ್ತೆ ಇದು.
ಓಕೆ. ಹ್ಞೂ ಕಂಪ್ಲೀಟ್ ವರ್ಕ್ ಬರುತ್ತೆ ಈ ಥರ.
ಪಲ್ಲು ತುಂಬ ರಿಚ್ ಇದೆ ನೋಡಿ. ಹಾಂ, ಪಲ್ಲುನೂ ತುಂಬ ರಿಚ್ ಇದೆ ನೋಡಿ.
ಒಂದು ಲೋ ಬಜೆಟ್ಗೆ ಹೈ ಬಜೆಟ್ ಸ್ಯಾರಿನ ಪರ್ಚೇಸ್ ಮಾಡಿದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಇದು.
ಹಾಂ, ಈ ಥರ ನೋಡಿ ಮೇಡಮ್, ಇದು ಡಿಫ್ರೆಂಟ್ ಆಗಿ ಕ್ಲಾತ್ ಇದೆ, ಕಾಟನ್ ಸಿಲ್ಕ್ ಒಳಗೆ ಬರುತ್ತೆ ಇದು.
ಹಾಂ, ಓಕೆ ಓಕೆ.
ಈ ಬಟ್ಟೆ ನೋಡಿ
ಹ್ಞೂ ಇದು ಬನಾರಸಿಯಲ್ಲಿ ಬರುತ್ತಲ್ಲ ಆ ಥರ.
ಹಾಂ, 2000 ರೇಂಜ್ ಇದು.
ಓಕೆ, ಕಾಂಬಿನೇಷನ್ ಚೆನ್ನಾಗಿದೆ ಇದು. Black with Rama green.
Black blouse grand ಆಗಿ ಬರುತ್ತೆ ಇದು. ಇದು ಬ್ಲೌಸ್ ನೋಡಿ.
ಓಕೆ, ಶಿಮರಿ ಥರ ಬರುತ್ತೆ, ಬ್ರೊಕೆಟ್ ಬ್ಲೌಸ್ ಥರ.
ಹಾಂ, ಬ್ರಾಕೆಟ್ ಬ್ಲೌಸ್ ಇದು.
ಓಕೆ, ಇದು 2000 ಸರ್ ಇದು ರೇಂಜು.
2000 ರೇಂಜ್ ಮೇಡಮ್.
ಓಕೆ, ಇದು ಕಲರ್ ಇದೆ.
ಇದು ನೋಡಿ, ಇದರಲ್ಲಿ ಕಲರ್ಸ್ ನೋಡಿ.
ಸಖತ್ತಿದೆ ಇದು ಕಾಂಬಿನೇಷನ್. ಪಿಸ್ತಾ ಮತ್ತು ಬ್ಲೂ ಕಾಂಬಿನೇಷನ್, ಪರ್ಪಲ್ ಅಲ್ಲ ಸರ್ ಇದು?
Purple with pista colour combination, rare combination ಇದು.
ಹಾಂ, purple combination. ಹೌದು, ತುಂಬಾ ರೇರು.
ಸಿಗಲ್ಲ ಮೇಡಮ್, ಈ ಥರ ಕಾಂಬಿನೇಷನ್ ಸಿಗಲ್ಲ.
ಹ್ಞೂ
ಡಿಸೈನ್ ತುಂಬ ಸೋಬರ್ ಆಗಿದೆ, ರಿಚ್ ಲುಕ್ ಬರುತ್ತೆ ನೋಡಿ ಇದು.
ಹ್ಞೂ ಹ್ಞೂ
ಬ್ಲೌಸ್ ಪೀಸ್ ಕಾಂಬಿನೇಷನ್ ಬ್ಲೌಸ್.
ಹ್ಞೂ ತುಂಬಾ ಚೆನ್ನಾಗಿದೆ.
ಈ ಥರ ಪ್ರಿಂಟೆಡ್ ಸ್ಯಾರೀಸ್ ನೋಡಿ ಮೇಡಮ್ ಇದು.
ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸಾ ಸರ್?
ಹಾಂ, ಜಕಾರ್ಡ್ ಬಾರ್ಡರು.
ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಸರ್ ಇವಾಗ?
ಇದು ತುಂಬ ಕಲರ್ಸ್ ಬರುತ್ತೆ ಮೇಡಮ್ ಇದರಲ್ಲಿ. ಅಂದರೆ ಇದು red and black only combination particular ಬರುತ್ತೆ ಇದು.
only. ಹಾಂ,
ಇದು ರೇಂಜ್ ಕಡಿಮೆ ರೇಂಜಲ್ಲಿ ಮೇಡಮ್, 690 ಓನ್ಲಿ.
690 ಅಷ್ಟೇ. ವಾವ್.
ಇಲ್ಲಿ ನೋಡಿ ಮೇಡಮ್, ಬ್ಲೌಸು, ಪಲ್ಲು.
ಹ್ಞೂ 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 ಇದರಲ್ಲಿ ಇನ್ನೂ ಬೇರೆ ಕಲರ್ಸ್ ಇದೆಯಾ ಸರ್?
ಇಲ್ಲಿ ನೋಡಿ ಸಾರಿ, ಕಲರ್ ಡಿಸೈನ್ಸ್ ತುಂಬ ಸಿಗುತ್ತೆ. ಇದು ಒಂದು ಪೀಸ್ ತೋರಿಸ್ತೀನಿ. ಇದು ನೋಡಿ ಮೇಡಮ್, ಈ ಥರ ನೋಡಿ.
ಡಿಸೈನ್ಸ್ ಇದ್ದರೆ ತೋರಿಸಿ ಸರ್ ಇನ್ನೊಂದೆರಡು ಕಲರ್ಸು. ಹ್ಞೂ ಹ್ಞೂ
ಇದು ನಿಮಗೆ ಲೈಟ್ ಡಾರ್ಕ್ ಎಲ್ಲ ಕಲರ್ಸ್ ಕಾಂಬಿನೇಷನ್ಸ್ ಬರುತ್ತೆ ಮೇಡಮ್.
ಸಿಗುತ್ತೆ. ಓಕೆ.
ಇದು ನೋಡಿ,
ಹ್ಞೂ
690.
690. ಪಲ್ಲು ಬಾಡಿ ಫುಲ್ ಈ ಥರ ಪ್ರಿಂಟ್ ಬರುತ್ತೆ ಆ್ಯಂಡ್ ಸಾಫ್ಟ್ ಇದೆ ಸ್ಯಾರಿ ಕೂಡ.
ತುಂಬ ಸಾಫ್ಟ್ ಇದೆ, ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು ನಿಮಗೆ.
ಓಕೆ. ಸ್ಯಾರಿ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ಲುಕ್ ಇದು.
ಇದು ನೋಡಿ,
ಬ್ಲ್ಯಾಕ್ ಗ್ರೀನ್ ಅಂತಾರಲ್ಲ ಆ ಥರ ಕಾಂಬಿನೇಷನ್, ಬಾಟಲ್ ಗ್ರೀನ್.
ಹಾಂ, ಬಾಟಲ್ ಗ್ರೀನ್ ಇದು
ಓಕೆ.
ನೋಡಿ, ಬ್ಲೌಸ್ ಕಾಂಬಿನೇಷನ್ ನೋಡಿ ಮೇಡಮ್.
ಕಾಂಬಿನೇಷನ್ ಬ್ಲೌಸ್ ಸಖತ್ತಾಗಿದೆ ಸರ್ ಇದು, ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಬಾರ್ಡರ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಾರ್ಡರ್ ಇದು. ಏನು border sir?
Totally jacquard border madam ಇದು.
Jacquard border ತುಂಬಾ ಚೆನ್ನಾಗಿದೆ.
ಇದು ನೋಡಿ ಮೇಡಮ್, ಕಲರ್ ಸಿಗುತ್ತೆ ಮೇಡಮ್.
ಇದರಲ್ಲೂ ಕಲರ್ಸ್ ಇದೆಯಾ ಸರ್?
ಇದು ನೋಡಿ ಮೇಡಮ್,
ಓಕೆ.
ಇದು ಒಂದು ಐಟಮ್ ನೋಡಿ ಮೇಡಮ್, ಪ್ರಿಂಟೆಡ್ ಸಿಲ್ಕ್ ಟೈಪ್ ಅನ್ನಿಸ್ತದೆ ಇದು.
ವಾ, ಒಂದಕ್ಕಿಂತ ಒಂದು. ಇದೆಲ್ಲ ಲೋ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಎಷ್ಟು ಸರ್? 590 ಅಲ್ಲ ಸರ್ ಇದೆಲ್ಲ?
ಇದು 690 ಮ್ಯಾಮ್, ಇದು 790 with checks with jacquard border.
690, 790.
ಇದೆಲ್ಲ ಬಂದ್ಬಿಟ್ಟು ನಿಮಗೆ 630 ಕಟ್ ಬರುತ್ತೆ ಮೇಡಮ್, 6.3 ಕಟ್ ಬರುತ್ತೆ ಇದು.
630. ಹ್ಞೂ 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 ಓಕೆ.
ಯಾವುದು ಮೀಟರಲ್ಲಿ ಕಡಿಮೆ ಬರಲ್ಲ ನಿಮಗೆ ಇದು. ಇದೆಲ್ಲ ಕಂಪ್ನಿ ಗುಡ್ಸ್ ಬರುತ್ತೆ, ಪ್ರಿಂಟ್ ಚೆನ್ನಾಗಿ ಬರುತ್ತೆ ಇದೆಲ್ಲ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಹ್ಞೂ ಹ್ಞೂ ವಾವ್.
ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ, ಇದು ನೋಡಿ ಮೇಡಮ್, ಪಲ್ಲು ಬರುತ್ತೆ ನೋಡಿ.
ಸ್ವಲ್ಪ ಇದು ಹೆಂಗೆ ಬರುತ್ತೆ ಅಂದರೆ ಪಟೋಲಾ ಸಿಲ್ಕ್ಸ್ ಡಿಸೈನ್ಸ್ ಥರ ಬರುತ್ತಲ್ಲ ಸರ್ ಇದು?
ಪಟೋಲಾ ಸಿಲ್ಕ್ ಟೈಪ್, ಸೇಮ್ ಪಟೋಲಾ ಸಿಲ್ಕ್ ಇದೆ.
ಹಾಂ, ನಿಮ್ಮಲ್ಲಿ ಅದೆಲ್ಲ ಸಿಗುತ್ತೆ ಸರ್? ಪಟೋಲಾ ಸಿಲ್ಕ್ ಎಲ್ಲ ಸಿಗುತ್ತಾ?
ಪಟೋಲಾ ಸಿಲ್ಕ್ ಸೆಮಿ ಪಟೋಲಾ ಸಿಗುತ್ತೆ ಮೇಡಮ್, ಪ್ಯೂರ್ ಪಟೋಲಾ ಇಲ್ಲ.
ಸೆಮಿ ಸಿಗುತ್ತೆ. ಹಾಂ, ಓಕೆ. ತುಂಬಾ ರಿಚ್ ಆಗಿದೆ ಇದು ಸ್ಯಾರಿ. ಹ್ಞೂ
ಈ ಥರ ಡಿಸೈನ್ಸ್ ಕಲರ್ಸ್ ಬೇರೆ ಬೇರೆ ಸಿಗುತ್ತೆ ಮೇಡಮ್ ಇದರಲ್ಲಿ.
ಹ್ಞೂ
ಇನ್ನು ತುಂಬ ಡಿಸೈನ್ಸ್ ಇದೆ, ಎಲ್ಲ ತೋರಿಸ್ಲಿಕ್ಕೆ ಆಗಲ್ಲ ವಿಡಿಯೋ ಅಲ್ಲಿ ನಿಮಗೆ.
ಹೌದು. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ.
ಹಾಂ, 1390.
1390, okay. And 10% discount ಸಿಗುತ್ತೆ ನಿಮಗೆ.
10% ಡಿಸ್ಕೌಂಟ್ ಆಗಿ 1250 ಆಗುತ್ತೆ ಮೇಡಮ್.
90. ಓಕೆ, ಸಿಲ್ಕ್ ಸ್ಯಾರಿ ಥರ.
ಇದು ಬನಾರಸಿ ಸ್ಟೈಲಲ್ಲಿ ಬರುತ್ತೆ ಇದು.
ಹಾಂ ಹಾಂ
ಇಲ್ಲಿ ನೋಡಿ,
ಹ್ಞೂ ಓಕೆ.
ಟೋಟಲ್ ವೀವಿಂಗ್ ಬುಟ್ಟ ಮೇಡಮ್ ಇದು.
ಹ್ಞೂ
ಇದು ನೋಡಿ, ಬ್ಲೌಸು ತುಂಬ ಚೆನ್ನಾಗಿದೆ,
ಹ್ಞೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಸ್ವಲ್ಪ ಡಾರ್ಕ್ ಕೊಟ್ಟಿದ್ದಾರೆ ಬ್ಲೌಸು.
ಡಾರ್ಕ್ ಕಲರ್ ಕಾಂಬಿನೇಷನ್ ಇದೆ.
ಹಾಂ ಹ್ಞೂ ಇದು ಏನು ರೇಂಜಲ್ಲಿದೆ ಸರ್?
ಇದು ಒಂದು ಐಟಮ್ ನೋಡಿ ಮೇಡಮ್. ಇದು 1490 madam, after less 1340.
1490. Okay. ಇದೆಲ್ಲ ಸೇಮ್ ಮೈಸೂರು ಸ್ಯಾರಿ ಲುಕ್ಕೇ ಕೊಡುತ್ತಲ್ಲ.
Mysore silk pattern ಅದು ಡಿಫ್ರೆಂಟ್ ಇದೆ ನೋಡಿ, ಡಿಸೈನ್ ಎಲ್ಲ ಒಳಗೆ ಜರಿ ಬಂದು ಫ್ಯಾನ್ಸಿ ಡಿಸೈನ್ ಸಾಫ್ಟ್ ಆಗಿ ಬಂದಿರ್ತೈತಿ, ನಿಮಗೆ ಎಲ್ಲ ಚೆಂದಾಗಿ ಕುಂದಿರ್ತೈತಿ ನೋಡಿ ಮೇಡಮ್.
ಹ್ಞೂ ಹೌದೌದು. ಆ್ಯಂಡ್ ಸ್ಯಾರಿ ಕೂಡ ಸಾಫ್ಟಾಗಿ ಬಂದಿದೆ. ಹ್ಞೂ ಫಂಕ್ಷನ್ಸ್ಗೂ ನಾವು ಲೈಟಾಗಿ ವೇರ್ ಮಾಡ್ತೀವಿ ಅಂದರೆ ಈಸಿಯಾಗಿ ಕ್ಯಾರಿ.
ಇಲ್ಲಿ ನೋಡಿ ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸು.
ಬ್ಲೌಸ್ ಇದು ಪಲ್ಲುನ ಬ್ಲೌಸ್ ಈ ಥರ ಬರುತ್ತೆ.
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ madam.
ಹ್ಞೂ 1400 ಅಲ್ಲ ಸರ್ ಇದು?
1490 ma'am, after discount 1340.
490, 1340. Okay. ಹ್ಞೂ ತುಂಬಾ ಚೆನ್ನಾಗಿದೆ ಸರ್.